ಶುಭೋದಯ, ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವೀಣಾ ಆತ್ಮರಾಮ್. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ, ತದಿಗೆ, ಪುನರ್ವಸು ನಕ್ಷತ್ರ, 9/6/2024ನೇ ಭಾನುವಾರ. ಮುಖ್ಯಾಂಶಗಳು. ತಾಲೂಕಿನಾದ್ಯಂತ ಉತ್ತಮ ಮಳೆ. ಶ್ರೀ ಶಂಕರ ಜಯಂತಿ ಕಾರ್ಯಕ್ರಮ. ಸುದ್ದಿಯ ವಿವರ. ಶ್ರೀ ಶಂಕರಾಚಾರ್ಯರು ಧರ್ಮವು ಅವನತಿ ಹಂತದಲ್ಲಿದ್ದಾಗ 7ನೇ ಶತಮಾನದಲ್ಲಿ ದೇವಮಾನವ ರೂಪದಲ್ಲಿ ಅವತರಿಸಿ ಹಿಂದೂ ಧರ್ಮದ ಪುನರುತ್ಥಾನ ಮಾಡಿದ ಮಹಾನುಭಾವರಾಗಿದ್ದಾರೆ ಎಂದು ಗಾಡಿಕೆರೆ ಗೌತಮಿ ಮಧುಕರ ಹೇಳಿದರು. ನೆಮ್ಮ ಗ್ರಾಮ ಪಂಚಾಯಿತಿಯ ಅಳಲೆಗುಡ್ಡ ಶ್ರೀ ಲಕ್ಷ್ಮೀ ವಿನಾಯಕ ದೇವಸ್ಥಾನದ ಆವರಣದಲ್ಲಿ ಶನಿವಾರ ಶೃಂಗೇರಿ ಶಿಷ್ಯ ಮಲೆನಾಡು ಹೆಬ್ಬಾರ ಬ್ರಾಹ್ಮಣ ಮಹಾಸಭಾ ಏರ್ಪಡಿಸಿದ್ದ ಶ್ರೀ ಶಂಕರ ಜಯಂತಿ ಕಾರ್ಯಕ್ರಮದಲ್ಲಿ ಜಾಗೃತ ಪಂಚಕ ಹಾಗೂ ಮೋಹ ಮುದ್ಗರದ ವಿಶ್ಲೇಷಣೆ ಮಾಡಿ ಮಾತನಾಡಿದರು. ಶ್ರೀ ಹರಿಹರ ನಾಮ ಸ್ಮರಣ ತಂಡ ಕೊಪ್ಪ ಇವರಿಂದ ಶ್ರೀ ಶಂಕರಾಚಾರ್ಯ ವಿರಚಿತ ಜಾಗೃತ ಪಂಚಕ ಹಾಗೂ ಮೋಹ ಮುದ್ಗರದ ಗಾಯನ ಹಾಗೂ ವಿಶ್ಲೇಷಣೆ ನಡೆಯಿತು. ಗಾಯಕರಾಗಿ ಪ್ರಮೀಳಾ ಪ್ರಭಾಕರ್, ರೂಪಾ ರಾಜೇಂದ್ರ, ಪ್ರತೀಕ್ಷಾ, ವಿಶ್ಲೇಷಣೆಯನ್ನು ಗೌತಮಿ ಮಧುಕರ ಮಾಡಿದರು. ಹಿಮ್ಮೇಳದಲ್ಲಿ ಗಾಡಿಕೆರೆ ಸತ್ಯನಾರಾಯಣ ನಿರ್ವಹಿಸಿದರು. ಗುರುವಂದನ, ಶ್ರೀ ಶಂಕರ ಅಷ್ಟೋತ್ತರ ಪಠಣವನ್ನು ಸಾಮೂಹಿಕವಾಗಿ ನಡೆಸಲಾಯಿತು. ಕಾರ್ಯಕ್ರಮದಲ್ಲಿ ಹೆಬ್ಬಾರ ಸಮಾಜದ ಅಧ್ಯಕ್ಷ ಎಎಂ ಶ್ರೀಧರ್ರಾವ್, ಕಾರ್ಯದರ್ಶಿ ಅಶೋಕ್, ಮಹಾಸಭಾದ ಉಪಾಧ್ಯಕ್ಷ ಹೆಬ್ಬಿಗೆ ಗಣೇಶ್, ವೆಂಕಟರಾವ್, ಸೋಮಣ್ಣ, ಕೃಷ್ಣಸ್ವಾಮಿ, ಅನ್ನಪೂರ್ಣ, ಶ್ರೀಲಕ್ಷ್ಮಿ, ಭಾಗ್ಯಲಕ್ಷ್ಮಿ, ಭಾರತಿ, ವಿಜಯಲಕ್ಷ್ಮಿ, ಕಲ್ಪನಾ, ಆರತಿ, ರಮಾದೇವಿ ಮತ್ತಿತರರು ಭಾಗವಹಿಸಿದ್ದರು. ಮೃಗಶಿರ ಮಳೆ ಆರಂಭವಾಗುತ್ತಿದ್ದಂತೆ ತಾಲೂಕಿನಾದ್ಯಂತ ಶನಿವಾರ ಬೆಳಗ್ಗೆಯಿಂದ ಜಡಿಮಳೆಯಾಗುತ್ತಿದ್ದು, ಮುಂಗಾರು ಉತ್ತಮ ಆರಂಭದ ಸೂಚನೆ ನೀಡಿದೆ. ಬೆಳಗ್ಗೆಯೇ ಮೋಡ ಕವಿದ ವಾತಾವರಣವಿದ್ದು, ತುಂತುರು ಮಳೆಯೊಂದಿಗೆ ಆರಂಭವಾದ ಮಳೆ ಬೆಳಗ್ಗೆ 11ರ ನಂತರ ಬಿರುಸುಗೊಂಡಿತು. ಮಧ್ಯಾಹ್ನದ ನಂತರ ಮತ್ತಷ್ಟು ಚುರುಕುಗೊಂಡ ಮಳೆ ಸಂಜೆ ವೇಳೆಗೆ ಜೋರಾಗಿ ಸುರಿಯತೊಡಗಿತು. ದಿಢೀರನೆ ಶುರುವಾದ ಮಳೆಯಿಂದ ಸಾಮಾನ್ಯ ಜನಜೀವನ ಅಸ್ತವ್ಯಸ್ತವಾಗಿದ್ದು, ಕೃಷಿ ಚಟುವಟಿಕೆಗೆ ತೆರಳಿದ್ದ ಕಾರ್ಮಿಕರು ವಾಪಸ್ಸಾದರು. ಪಟ್ಟಣದಲ್ಲೂ ಸತತ ಮಳೆಯಿಂದ ವ್ಯಾಪಾರ ವಹಿವಾಟು ಕುಸಿದಿದ್ದು, ಗ್ರಾಮೀಣ ಭಾಗದ ಜನರು ಮನೆಯಲ್ಲೇ ಇರುವಂತಾಯಿತು. ಸತತ ಮಳೆಯಿಂದ ಗ್ರಾಮೀಣ ಭಾಗದ ಹಳ್ಳಗಳಲ್ಲಿ ದಿಢೀರ್ ನೀರಿನ ಏರಿಕೆ ಕಂಡುಬಂದಿದೆ. ತುಂಗಾ ನದಿಯಲ್ಲೂ ಅಲ್ಪ ಮಟ್ಟದ ಏರಿಕೆಯಾಗಿದ್ದು, ಭಾನುವಾರದ ವೇಳೆಗೆ ಮತ್ತಷ್ಟು ಏರಿಕೆಯಾಗಲಿದೆ. ಬೇಗ ಗ್ರಾಮ ಪಂಚಾಯಿತಿಯ ಅಸನಬಾಳಿನ ಸತೀಶ್ ಎಂಬುವವರ ಮನೆ ಮೇಲೆ ಮರ ಬಿದ್ದಿದ್ದು, ಮೇಲ್ಛಾವಣಿಗೆ ಹಾನಿಯಾಗಿದೆ. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ನಡೆಯುತ್ತಿದ್ದು, ನೀರು ಹರಿಯಲು ಸಮರ್ಪಕ ವ್ಯವಸ್ಥೆ ಇಲ್ಲದೆ ಮಳೆಯ ನೀರು ರಸ್ತೆಯ ಮೇಲೆ ಹರಿಯುತ್ತಿದೆ. ರಸ್ತೆಯಲ್ಲಿ ಕೆಲವೆಡೆ ಕೆಸರು ನಿಂತಿದೆ. ರಾಜ್ಯ ಹೆದ್ದಾರಿ ಶೃಂಗೇರಿ ಆಗುಂಬೆ ಮಾರ್ಗದ ನೇರಳಕೊಡಿಗೆ ತಿರುವು ದುರಸ್ತಿಯಾಗುತ್ತಿದ್ದು, ಇಲ್ಲಿ ಭಾರೀ ಪ್ರಮಾಣದ ಕೆಸರು ರಸ್ತೆ ಮೇಲೆ ನಿಂತು ಸಂಚಾರಕ್ಕೆ ಅಡ್ಡಿಯಾಗಿದೆ. ಜಾಹೀರಾತು. ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ಟ್ಯೂಷನ್ ತರಬೇತಿ ಆರಂಭವಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ವಾಗ್ದೇವಿ ಅಕಾಡೆಮಿ 9480739056 ಇವರನ್ನು ಸಂಪರ್ಕಿಸಬಹುದಾಗಿದೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೇತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಹಾಗೂ ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸ್ಆಪ್ ಸಂಖ್ಯೆಯನ್ನು 9448843831ಕ್ಕೆ ವಾಟ್ಸ್ಆಪ್ ಮಾಡಿ. ವಂದನೆಗಳು.